ಎಂಥ ರೋಡ್ ಮಾರ್ರೆ, ಎಷ್ಟು ಕೆಟ್ಟದಾಗಿದೆ. ಅಯ್ಯಯ್ಯಪ್ಪ, ಗುಂಡಿ ನೋಡಿ ಗುಂಡಿ. ಹಾ ಗುಂಡಿಮಯ ಗುಂಡಿಮಯ ಗುಂಡಿಮಯ, ಎಷ್ಟು ಕೆಟ್ಟದಾಗಿದೆ. ಗುಂಡಿ ಮಧ್ಯೆನೇ ಹೋಗ್ತಾ ಇದೀವಿ ರೋಡಲ್ಲೇ. ನೋಡಿ ಎಷ್ಟು ಕಚ್ಚಡವಾಗಿದೆ ರೋಡ್. ಒಂದು ನಿಮಿಷ ಇಲ್ವಾ ಇಲ್ಲಿ ರೋಡಿನ ನೋಡಿದ್ರೆ ಎಷ್ಟು ಕೆಟ್ಟದಾಗಿದೆ ಅಂತ, ಬಟ್ ನಾವು ಎಲ್ಲಿ ಹೋಗ್ತಿದೀವಿ ಅಂತ ನಿಮ್ಗೇನು ಗೊತ್ತಾಗಿಲ್ವಲ್ಲ. ಸೊ ಮತ್ತೊಂದು ದಿನ ಮತ್ತೊಂದು ಟ್ರಿಪ್ ನಮಗೆ. ಬಟ್ ಇದು ಮಾತ್ರ ಒನ್ ಡೇ ಟ್ರಿಪ್ ಅಲ್ಲ, ಇದು ತ್ರೀ ಡೇ ಟ್ರಿಪ್ ಇದೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಆಯ್ತು ಅಂತ ಮುಂದೆ ನಿಮಗೆ ಹೋಗ್ತಾ ಹೇಳ್ತಾ ಇದ್ದೀನಿ. ಬಟ್ ಈ ಜಾಗಕ್ಕೆ ನಾನು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು. Second time two thousand twenty ಒನ್ನಲ್ಲಿ ಹೋಗಿದ್ದೆ ನನ್ನ ಮೊದಲನೇ ಕಾರಲ್ಲಿ ನಮ್ಮ ಅಣ್ಣನ ಜೊತೆ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನನ್ನ ಹೆಂಡತಿ ಜೊತೆ ಎರಡನೇ ಸತಿ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೇಳ್ತೀನಿ, ತಮ್ನೇಲಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ, ಬಟ್ ನಾನು ಹಾಕಲ್ಲ, ತಮ್ನೇಲಲ್ಲೂ ಹಾಕಲ್ಲ. ವಿಡಿಯೋ ನೋಡಿ, ವಿಡಿಯೋಲ್ಲೇ ಗೊತ್ತಾಗಲಿ ನಿಮಗೆ. ಸೊ ಒಂದು ಒಳ್ಳೆ ರೋಡ್ ಬಂದಿದೆ, ಆ ಕಡೆ ಈ ಕಡೆ ಕಾಡಿದೆ, ಮಧ್ಯಕ್ಕೆ ಅಲ್ಲಲ್ಲಿ ಕೆಟ್ಟೋಗಿರೋ ರೋಡು ಮತ್ತು ಚೆನ್ನಾಗಿರೋ ರೋಡ್ ಎರಡು ಹೋಗಿದೆ. ಹೊಸ ಗಾಡಿ ಕೈಯಲ್ಲಿದೆ, ಮಸ್ತ್ ಮಜಾ. ಸೊ ಬೆಳಿಗ್ಗೆ ಏಳು ಗಂಟೆ ಹುಬ್ಳಿ ಬಿಟ್ಟಿದ್ದು, ಈಗ ಒಂಬತ್ತು ಗಂಟೆ. ಆಲ್ರೆಡಿ ಒಂದಷ್ಟು ದೂರ ಬಂದಿದ್ದೀವಿ. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಮ್ಯಾಟರ್ ಆಫ್ ಟೂ ಅವರ್ಸ್ ಅನ್ಸುತ್ತೆ ನಾವು ನಮ್ಮ ಡೆಸ್ಟಿನೇಷನ್ ರೀಚ್ ಆಗೋಕ್ಕೆ. ಈ ಥರ ರೋಡ್ ಹಿಡ್ಕೊಂಡು ಒಂದು ಗಂಟೆಲಿ ಹೋಗೋಕ್ಕಾಗಲ್ಲ. ಒಂದು ಗಂಟೆ ರೋಡು, ಬಟ್ we need ಎರಡು ಗಂಟೆ ಅಟ್ಲೀಸ್ಟ್ ಬೇಕು ಈ ಥರ ರೋಡ್ ಹಿಡ್ಕೊಂಡು. ನೋಡಿ ರೋಡ್ ನೋಡಿ, ತೋರ್ಸಮ್ಮ. ಎಲ್ಲ ಕಡೆ in progress, road in progress. ನಾನು ನಾಲ್ಕು ವರ್ಷದಿಂದ ಬಂದಾಗ ಹಿಂಗೆ ಆಯಿತು, ಇನ್ ಪ್ರೋಗ್ರೆಸ್ ಅಂತ. ಸರಿ ಆಯಿತು, ನಾನು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ? ಅಪ್ಪ, ಈ ರೋಡಲ್ಲಿ ಭಾರಿ ಕಷ್ಟ ಗಾಡಿನ ನಿಧಾನಕ್ಕೆ ಓಡಿಸ್ತೆ, ಢಾಗ್ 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 ಅನ್ನಂಗೆ ಬರುತ್ತೆ. ಸೊ ಇವಾಗ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಏನೇನನ್ನ ನಾವು ಎಂಜಾಯ್ ಮಾಡಬೇಕು ಅಥವಾ ನೋಡಬೇಕು ಅಂದ್ಕೊಂಡಿದ್ವು ಅವನ್ನೆಲ್ಲವನ್ನೂ ತೋರಿಸೋ ಎಲ್ಲ ಪ್ರಾಮಾಣಿಕ ಪ್ರಯತ್ನ ನಾನು ಕೂಡ ಮಾಡ್ತೀನಿ. ಸೊ ತುಂಬ ದಿನ ಆಗಿತ್ತು ನಮ್ಮದೊಂದು ವ್ಲಾಗ್ ಬಂದು. ಸೊ ಈ ವ್ಲಾಗ್ನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ನೀವಿನ್ನೂ ಆಗಿಲ್ವಾ ಹೊಸೊಬ್ಬರ ಈ ಚಾನಲ್ಗೆ ಒಂದು ಸಬ್ಸ್ಕ್ರೈಬು ಮಾಡ್ಕೊಳ್ಳಿ ಅಂತ ಹೇಳಿ ಇನ್ನೇನು ತೋರಿಸ್ತೀನಿ ನಮ್ದು ಹೋಗ್ತಿರೋ ಡೆಸ್ಟಿನೇಷನ್. ಸೀಟ್ ಬೆಲ್ಟ್ ಹಾಕೊಂಡಿಲ್ಲ, ನನಗೆ ಒಳ್ಳಾಟ ಜಾಸ್ತಿ.
Ta-da! We are in this place. ಯಾವುದು ಅಂತ ಇನ್ನು ಸ್ವಲ್ಪ ಹತ್ರ ಹೋಗಿ ತೋರಿಸ್ತೀನಿ, ಆಮೇಲೆ ನಾನು ಹೇಳ್ತೀನಿ ಎಲ್ಲಿದ್ದೀನಿ ಅಂತ. ಆಲ್ಮೋಸ್ಟ್ ಹತ್ರ ಬಂದಿದ್ದೀವಿ. Finally we are here in this beach. ನಾವು ಬೀಚಿಗೆ ಬಂದಿದ್ದೀವಿ. ಯಾವುದು ಏನು ಅಂತ ಹೇಳ್ತೀನಿ ಸ್ವಲ್ಪ ಹೊತ್ತಾದ್ಮೇಲೆ. ತಡಾ! ಸೊ ನಾವು ಇವಾಗ ಕೋಲ್ವಾ ಬೀಚ್, ಕೋಲ್ವಾನ Colva Colva we are in Colva beach, G O A, Goa. So ಗೋವಾದಲ್ಲಿ ನಾವು ಇವತ್ತು ಕೋಲ್ವಾ ಬೀಚಲ್ಲಿ ಇದ್ದೀವಿ. So here it is. ಸಪ್ತ ಸಾಗರದಾಚೆಯಲ್ಲೋ ಸುಪ್ತ ಸಾಗರ ದಾಟಿದೆ. ಗೋವಾಕ್ಕೆ ಬಂದು ಸಮುದ್ರ ನೋಡ್ಕೋತಾ ಕೂತಿದ್ದೀವಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಲಾಸ್ಟ್ ಟೈಮ್ ಗೋವಾಕ್ಕೆ ಬಂದಿದ್ದು. ಆಲ್ಮೋಸ್ಟ್ ಮೂರು ವರ್ಷ ಆಯಿತು, ಮೂರು ವರ್ಷ ಆಯಿತು. ಮೂರು ವರ್ಷದ ನಂತರ ಮತ್ತೆ ಗೋವಾಕ್ಕೆ ಬಂದಿದ್ದೀವಿ. ಲಾಸ್ಟ್ ಟೈಮ್ ಬಂದಾಗ ಬಾಗಾ ಬೀಚ್ ಹೋಗಿದ್ವಿ. ಈ ಸತಿ ಬಂದಾಗ ಆ, ಕೋಲ್ವಾ ಬೀಚಿಗೆ ಬಂದಿದ್ದೀವಿ. ಸೊ ರೂಮ್ ಚೆಕ್ ಇನ್ ಮಾಡ್ಕೋಬೇಕು, ಮತ್ತು ಯಾವ್ಯಾವ ಪ್ಲೇಸಸ್ ನೋಡಬೇಕು, ಎಂತ ನೋಡಬೇಕು, ಎಲ್ಲ ಪ್ಲ್ಯಾನಿಂಗ್ ಮಾಡಬೇಕು. ಅದಾದ ನಂತರ ಮತ್ತೆ ನಾವು ಹೊರಡ್ತೀವಿ ಮುಂದ್ಗಡೆ. ಸದ್ಯಕ್ಕೆ ನೋಡಿ, ಬಿಸಿಲು ಮಾತ್ರ ಸಖತ್ತಾಗಿದೆ. ಮಧ್ಯಾಹ್ನ, ಸಂಜೆ ಒಂದು ಟೈಮ್ ಬರಬೇಕು. ಸೊ ಜನ ಓಕೆ ಪ್ಯಾರಾ. ಸ್ವಲ್ಪ ಬನ್ನಿ, ಮುಂದೆ ಹೋಗೋಣ. ಈ ಕಡೆ ಬನ್ನಿ. ಸಮುದ್ರದಿಂದ ಸ್ವಲ್ಪ ಬ್ರೇಕ್ ತಗೊಂಡು ಹಿಂಗೆ ಮುಂದೆ ಹೋಗ್ತಾ ಇದ್ದೀವಿ. ಸ್ಕೂಟಿಗಳಿಂದ ಅಡ್ಡಾಡೋಣ ಅಂತ ಪ್ಲ್ಯಾನ್ ನಮ್ಮದು. ಕಾರ್ ತೊಗೊಂಡು ಅಡ್ಡಾಡೋದಕ್ಕಿಂತ ಸ್ಕೂಟಿಲಿ ಅಡ್ಡಾಡೋಣ ಅಂತ ಪ್ಲ್ಯಾನು. ನೋಡೋಣ, ಕೇಳೋಣ, ಸಿಗ್ತಾರೆ ಎಲ್ಲ ಸ್ಕೂಟಿಗಳ್ದು. ಪಾರ್ಕಿಂಗ್ ಇಲ್ಲಿ ಜಾಗ ಇದೆ, ನಾವು ನಿಲ್ಸಿರೋ ಕಡೆ ಅಷ್ಟು ಜಾಗ ಇಲ್ಲ. ಬನ್ನಿ, ಫಾಸ್ಟ್ ಫುಡ್ಡು ಏನೇ ನಮಗೆ ಸಿಗುತ್ತೆ, ವೆಜ್ ಫುಡ್ಡು ನೋಡ್ಕೋಬೇಕಲ್ವ, ಒಂದು ರೌಂಡ್ ಅಪ್ ನೋಡ್ಕೊಳ್ಳೋಣ ಅಂತ.
Tattoo centre, lucky client, Udupi veg ಇಲ್ಲೇ ಬರ್ಬೋದು ಊಟಕ್ಕೆ. Udupi hotel veg, pure veg. ಇದೊಂದು ಸಮಾಧಾನ, ಎಲ್ಲೋದ್ರೂ ಸ್ವಲ್ಪ ಒಂದು ಒಂದರ ಒಂದು ಉಡುಪಿ ಸಿಕ್ಕೇ ಸಿಗ್ತವೆ ಅಂತ. The grand restaurant. Tattoo ಅಂಗಡಿಗಳೇ ಜಾಸ್ತಿ ಇದ್ದಾವೆ. ದೇಸಿ ಕ್ಯಾಶ್ಯೂ ನಟ್ಸು. ಓಕೆ, ಈ ಕಡೆ ಬಾ. Wine store. So ಬೀಚಿಂದ ಹೊರಗಡೆ ಬಂದರೆ ಈ ಥರ ಎಲ್ಲ ಸುತ್ತಮುತ್ತ ಅಂಗಡಿಗಳು. ಗೋವಾ ಕಾಜುವಾಲ ಹೋಲ್ಸೇಲ್ ವೈನ್ ಶಾಪ್ಗಳಿದ್ದಾವೆ, ಡ್ರೈ ಫ್ರೂಟ್ಸ್ ಅಂಗಡಿಗಳು. ಪೆಂಡಿ ಪೆಂಡಿ ಇಟ್ಟಿದ್ದಾರೆ ನೋಡಿ, ಡ್ರೈ ಫ್ರೂಟ್ಸ್ ಕಟ್ಟಿ ಮಾರಕ್ಕಿರುತ್ತೆ. ಇಲ್ಲೆಲ್ಲ ಬ್ಯಾಗ್ಗಳು, ಬ್ಯಾಗು, ಬಟ್ಟೆ, ಟ್ಯಾಟೂ ಅಂಗಡಿ, ಏನು ಬೇಕು ಸಿಗ್ತವೆಲ್ಲ ಇಲ್ಲ. The paan shop. Bike scooty rent ಕೇಳಬೇಕು, ಅಲ್ಲಿ ಯಾರೂ ಇರಲಿಲ್ಲ. ಮುಂದೆ ಯಾರು ಸಿಗ್ಬೇಕು, ಸಿಕ್ಕರೆ ನೋಡಬೇಕು. ಬೈಕ್ ರೆಂಟ್ ಕೇಳಿದ್ರೆ ಐನೂರು ರೂಪಾಯಿ ಅಂತ, ನಾಳೆ ತೊಗೋತೀವಿ. ಸೊ ಇದು ರೆಸ್ಟೋರೆಂಟು, ಇದು ನಾವು ಉಳ್ಕೊಳ್ಳೋ ರೂಮು. ರೂಮ್ ಆಮೇಲೆ ನಾವು ಮಾಡ್ತೀನಿ ವಿಡಿಯೋ. ಸದ್ಯಕ್ಕೆ ಚೆಕ್ ಇನ್ ಆಗ್ಬೇಕು, ಬನ್ನಿ. ಊರು ಬಿಟ್ಟು ಬಂದರೂ ನಮ್ಮ ಆಸೆ ನೋಡೋದು ತಪ್ಪಲ್ಲ ಅಲ್ವೇನೆ? ವರ್ಜಿನ್ ಮೊಜಿಟೋ ಆರ್ಡ್ರ್ ಮಾಡಿದ್ದೀವಿ, ಯಾವಾಗ ತರ್ತಾರೋ ಏನೋ ಎಂತ ನೋಡಬೇಕು. ಸೊ ವರ್ಜಿನ್ ಮೊಜಿಟೋ ಕುಡ್ದು ಆಮೇಲೆ ಚೆಕ್ ಇನ್ ಆಗಿ ಅದಾದಮೇಲೆ ಊಟ ಮಾಡಿಕೊಂಡು have to make plan. ಇವತ್ತು ಸ್ವಲ್ಪ ರೆಸ್ಟ್ ಮಾಡೋಣ ಅಂತಲೇ ಇರೋದು, ಸುತ್ತಮುತ್ತ ಅಡ್ಡಾಡಿ. ಬಟ್ will see ಹೇಗಾಗುತ್ತೆ ಡೇ ಒನ್ ಅಂತ. ಚುಸು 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 ವರ್ಜಿನ್ ಮೊಜಿಟೋ ರೆಡಿ. ಸ್ವಲ್ಪ ಟೇಸ್ಟ್ ಮಾಡ್ತೀನಿ ನೋಡೋಣ ಹೆಂಗಿದೆ ಅಂತ.
ಸ್ನ್ಯಾಪ್ ಹಾಕ್ಬೇಕು ಮೊಬೈಲ್.
ಆಹಾ, ಆನಂದ. So let me have this, ಆಮೇಲೆ ಚೆಕ್ ಇನ್ ಮಾಡೋಣ. ಬಿಫೋರು ಆಫ್ಟರು ಮುಗೀತು. ಒಂದು ಗಂಟೆ ಹತ್ತು ನಿಮಿಷ ಆಯಿತು. ರೂಮ್ ಚೆಕ್ ಇನ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಬನ್ನಿ ನೋಡೋಣ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಓಕೆ, ಸ್ವಿಮ್ಮಿಂಗ್ ಪೂಲ್ ಕಾಣಿಸ್ತಾ ಇದೆ. Let see. Room number ಎಷ್ಟು? One one six. ನೋಡಿ, ಸ್ವಿಮ್ಮಿಂಗ್ ಪೂಲ್ ಇದೆ, ಆಪೋಸಿಟ್ ಸ್ವಿಮ್ಮಿಂಗ್ ಪೂಲ್ ಅಂತ. ಬನ್ನಿ ನೋಡೋಣ. ಬಿಸಿಲು ಮಾತ್ರ ಸರಿಯಾಗಿದೆ ಗೋವಾದಲ್ಲಿ. ಈ ರೀತಿ ಇದೆ ಮನೆಗಳು, ರೂಮ್ಗಳೆಲ್ಲ. ಇದು ಸಿ ಫೋರ್ ಏನೋ ಇದೆ. Generate swimming pool. So two days ಇಲ್ಲೇ ಸ್ಟೇ ನಮ್ದು ಇವಾಗ. One one sorry one one six. Okay, so room ಇಲ್ಲಿದ್ದಾವೆ. One one ಝೀರೋಯಿಂದ one two I don't see three four ಇದೆ, ಫೈವ್ ಸಿಕ್ಸ್. ಓಕೆ, ಆ ಕಡೆ ಇದೆ. ಸೊ ಸ್ವಿಮ್ಮಿಂಗ್ ಪೂಲಲ್ಲಿ ಈ ಕಡೆ ಆಟ ಆಡ್ಬೋದು, ಮಗು ಅಲ್ವಾ ನಾನು, ಇಲ್ಲಿ ಆಟ ಆಡ್ಕೋಬೋದು. ದೊಡ್ಡವರೆಲ್ಲ ಅಲ್ಲಿ ಆಟ ಆಡ್ತಾರೆ. ಪುಡಿ ಗಿಡಿ ಎಲ್ಲ ಹಾಕಿದ ಹಂಗೆ ಕಾಣುತ್ತೆ. ಹಾಂ, ನೈಸ್. ಹಾಂ, ಈಗ ನೀರು ಬಿಡ್ತಾರೆ. ಆಮೇಲೆ ಸಂಜಿಕಿಗೆ ಬಂದು ಈಜು ಹೊಡಿಯೋಣಂತ. Okay, there it is, one one six. ಒಂದು ಟ್ರೀ ಇದೆ ನೋಡಿ.
ಬೆಳಿಗ್ಗೆ ಎದ್ರೆ ನಮಗೆ ಕಾಣೋದೇ swimming pool. Okay, let's unlock it. ನಮ್ಮ ಮಧ್ಯಾಹ್ನದ ಊಟ ಫ್ರೈಡ್ ರೈಸ್ ಮತ್ತು ಪನ್ನೀರ್, ಏನಿದೆ ಮಶ್ರೂಮ್ ಅಲ್ಲ, mushroom manchurian. Yes, mushroom manchurian and paneer. No, not paneer, mushroom pan manchurian ಮತ್ತು ಫ್ರೈಡ್ ರೈಸ್ ಇವತ್ತಿನ ಊಟ. ಸೊ ಇದು ನಮ್ಮದು ಗೋವಾದಲ್ಲಿ ತಗೊಂಡಿರೋ ಗಾಡಿ. ಸೊ ಈ ಗಾಡಿಯಲ್ಲೇ ಎರಡು ದಿನ ಟ್ರಿಪ್ ಹೊಡೆಯೋದು. ನಮ್ಮ ಕಾರ್ ಆರಾಮಾಗಿ ನಿಲ್ಲಿಸ್ಬಿಟ್ಟು ಸೊ ಇದರಲ್ಲೇ ಫುಲ್ ಟ್ರಿಪ್ ಹೊಡೆಯೋದು. ಬನ್ನಿ ತಿರ್ಗಾಡೋಣ. ಸೊ ಫೈನಲಿ ನಾವು ಯಾವ ಬೀಚದು, ಪಾಲೋಲಿಯಂ ಬೀಚಿಗೆ ಬಂದಿದ್ದೀವಿ. ಸುಮಾರು ಒಂದು ಗಂಟೆ ಜರ್ನಿ, ನಾಲ್ಕು ಸೊ ನಲ್ವತ್ತು ನಲ್ವತ್ತೈದು ಕಿಲೋಮೀಟ್ರ್ ದೂರ ಇರೋದು. ಸೊ we are here. ನಾವು ಇವಾಗ ಪಾಲೋಲಿಯಂ ಬೀಚಿಗೆ ಬಂದಿದ್ದೀವಿ. ಅಷ್ಟು ದೂರ ಜರ್ನಿ ಮಾಡ್ಕೊಂಡು ಬೀಚಿಗೆ ಬಂದಿದ್ದೀವಿ, ಬಟ್ ಎಂಟ್ರೆನ್ಸ್ ಚೆನ್ನಾಗೇ ಇಲ್ಲ. ಬೀಚ್ದು ಫುಲ್ಲು ಒಂಥರ ಗಲೀಜು ಗಲೀಜಿತ್ತು, ಒಳ್ಳೆ ಪಾಮ್ ಆಯಿಲ್ ಇದ್ದಂಗೆ ಐತಿ ಬೀಚು. ಸೊ ಇಲ್ಲಿ ಆ್ಯಕ್ಟಿವಿಟೀಸ್ಗೆ ತುಂಬಾ ಅವಕಾಶ ಇದೆ, ತುಂಬಾ ಆ್ಯಕ್ಟಿವಿಟೀಸ್ ಇದೆ. ಬೋಟ್ ರೈಡಿಂಗು, ಸ್ಕೀ ಡೈವ್ ಅವೆಲ್ಲ ತುಂಬ ತುಂಬಾ ಇದ್ದಾವೆ. ಬಟ್ ಬೀಚು ನಾವು ಒಂದು ಎರಡು ಮೂರು ನೋಡ್ಕೊಂಬಂದಿದ್ದೀವಲ್ಲ, ಅದರಲ್ಲಿ ಇದು ಅಷ್ಟು ಚೆನ್ನಾಗಿಲ್ಲ, ಅಷ್ಟು ದೂರದಿಂದ ಬಂದಿದ್ದೀವಿ. ಸೊ ವಿಶಾಲವಾಗಿದೆ. ಫಾರಿನರ್ಸ್ ಅಂತೂ ಇಲ್ಲಿ ತುಂಬ ಜಾಸ್ತಿ ಜನನೇ ಕಾಣಿಸಿದ್ರು. ಇನ್ನೂ ಏನೋ ಅಪ್ಡೇಟ್ ಮಾಡ್ತಾ ಇದ್ದಾರೆ ಅನಿಸುತ್ತೆ, ಅದು ನೋಡಿದ್ರೆ ನನಗೆ ಹೊರಗಡೆಯಿಂದ ಅಪ್ಡೇಟ್ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಸೊ ಸಂಜೆ ನಾಲ್ಕೂವರೆ ಐದು ಗಂಟೆ ಐದೂವರೆ ಆಗಿದೆ. ತುಂಬ ಚೆನ್ನಾಗಿ ಪ್ರಶಾಂತವಾಗಿ ಗಾಳಿ ಬರ್ತಾ ಇದೆ ಬೀಚಲ್ಲಿ. ನೈಸ್ ನೈಸ್ ಆಗಿದೆ, ಚೆನ್ನಾಗಿದೆ ಮಾತ್ರ ಬೀಚ್. ಸಮುದ್ರ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಏನೂ ಚೆನ್ನಾಗಿಲ್ಲ. ಯಾರಾದರೂ ಇಲ್ಲಿಗೆ ಬರಬೇಕು ಅಂದ್ಕೊಂಡ್ರೆ ಪಾಲೋಲಿಯಂ ಬೀಚ್ಗೆ ದಯವಿಟ್ಟು ಸದ್ಯಕ್ಕಂತೂ ಬರಬೇಡಿ, ಒಳ್ಳೆ ಪಾಮ್ ಆಯಿಲ್ ಬೀಚ್ ಇದ್ದಂಗೆ ಇದೆ ಇದು. ನಾವಿವಾಗ ವಾಪಸ್ ಹೊರಡಬೇಕು. ಬಟ್ ನಾನು ವೀಡಿಯೋ ಏನು ಮಾಡಿದ್ನಲ್ವ, ಅವಾಗ ಮಾತಾಡಿದ್ದೆಲ್ಲನೂ ವಾಯ್ಸ್ ಓವರ್, ನನಗೆ ವಾಯ್ಸ್ ಬಂದೇ ಇಲ್ಲ, ಮೈಕು ಸ್ಪೀಕರ್ ಹಾಕಿರೋದ್ರಿಂದ. ಸೊ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಬೀಚಿನ ರಿವ್ಯೂ ಅಂತೂ ನಂಗೆ ಅಷ್ಟೇನು ಇಷ್ಟ ಆಗಲಿಲ್ಲ. ಸೊ ಇಲ್ಲಿಂದ ಒಂದು ಐದು ಹತ್ತು ನಿಮಿಷ ಅಷ್ಟೇ ನಿಂತಿದ್ದು. ಇಲ್ಲಿಂದ ಸೀದಾ ನಾವು ಹೊರಟ್ವಿ ಪಾಮ್ ಆಯಿಲ್ ಬೀಚಿಂದ ವಾಪಸ್. ಇವಾಗ ಇದಕ್ಕೆ ಹೋಗಬೇಕು, ಕೋಲ್ವಾ ಬೀಚ್ ಏನಿತ್ತಲ್ವ ಚೆನ್ನಾಗಿತ್ತು, ಕೋಲ್ವಾ ಬೀಚಿಗೆ ಹೊರಡ್ತೀವಿ ಇವಾಗ. ಕೋಲ್ವಾ ಬೀಚಿಗೆ ಬಂದ್ವಿ. ಬರೋ ಹೊತ್ತಿಗೆ ಆರು ಗಂಟೆ ಆಗಿತ್ತು. ಫುಲ್ಲು ಈವ್ನಿಂಗ್ ಸಮುದ್ರ ಗೋವಾದೇ ಡಿಫ್ರೆಂಟಾಗಿರುತ್ತೆ. ದಡದಲ್ಲಿ ಫುಲ್ ಜಗಮಗ ಲೈಟೆಲ್ಲ ಹಾಕ್ಕೊಂಡು ತುಂಬ ಇರುತ್ತೆ. ಮತ್ತು ತಂಪು ಜಾಸ್ತಿ ಆಗಿರುತ್ತೆ, ಅಲೆಗಳು ಸ್ವಲ್ಪ ಜೋರಾಗಿದೆ, ಜನಗಳು ಸ್ವಲ್ಪ ಜಾಸ್ತಿನೇ ಸೇರಿರ್ತಾರೆ ಮಧ್ಯಾಹ್ನ ಬಿಸಿಲಿಗೆ ಹೋಲ್ಸಿದ್ರೆ. ಲೈಟ್ಗಳು ನೋಡಿ ಎಷ್ಟು ಜಗಮಗ ಅಂತ ಹೊಳಿತಾ ಇದೆ. ಇನ್ನೂ ಜಾಸ್ತಿ ಆಗುತ್ತೆ ಅದು ನೈಟ್ ಹೋಗ್ತಾ ಹೋಗ್ತಾ. ಒಂಬತ್ತು ಗಂಟೆ ಮೇಲೆ ಸ್ಟಾರ್ಟು ಗೋವಾದ ಬೀಚ್ಗಳು, ಹಾವಳಿಗಳು ಪಕ್ಕ ಪಕ್ಕನೇ ಇರ್ತವೆ. ಬೇರೆ ಬೇರೆ ಮಾಡ್ಕೊಂಡು ಲೈಟ್ ಗೋವಾ ಅಂತ ಬೀಚಸ್ಗಳು ತುಂಬ ಹೆಸರಿಟ್ಕೊಂಡು ಪಕ್ಕ ಪಕ್ಕನೆ ಪಕ್ಕ ಪಕ್ಕನೆ ತುಂಬ ಮಾಡ್ಕೊಂಡಿರ್ತಾರೆ. ಸೊ ಅಗೇನ್ ಇಲ್ಲೂ ನನ್ನ ವೀಡಿಯೋದಲ್ಲಿ ವಾಯ್ಸ್ ಬಂದಿಲ್ಲ, ಸೊ ಇಲ್ಲೂ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ದೂರದಲ್ಲಿ ಸ ಬೋಟು ಫುಲ್ ಸುತ್ತ ನಿಂತ್ಕೊಂಡಿರ್ತವೆ ಒಳ್ಳೆ ರಕ್ಷಣೆ ಮಾಡೋ ರೀತಿ. ಅದರಲ್ಲಿ ಪೊಲೀಸವ್ರದ್ದು ಕೂಡ ಇರುತ್ತೆ ಒಂದು ಬೋಟು ನೈಟ್ ಹೊತ್ತು. ಸೊ ಇವಾಗ ಬೀಚಿಗೆ ಒಳಗಡೆ ಹೋಗಿ ಸ್ವಲ್ಪ ಕಾಲು ತಣ್ಣಗೆ ಮಾಡಿಕೊಂಡು, ತಣ್ಣ ಗಾಳಿ ಬೀಸುತ್ತಲ್ವ, ಸ್ವಲ್ಪ ಅದನ್ನು ತಗೊಂಡು ಮತ್ತು ಮುಂದ್ಗಡೆ ಹೊರಡ್ತೀವಿ ನಾವು. ಬನ್ನಿ, ದಡದಲ್ಲಿ ನಿಮಗೆ ಯಾವ್ಯಾವ ರೀತಿ ಅಂಗಡಿಗಳಿದ್ದಾವೆ, ಏನೇನು ಲೈಟಿಂಗ್ಸ್ ಏನೇನು ಮಾಡ್ತಾರೆ ಅಂತ ಸುಮ್ಮನೆ ಒಂದು ತೋರಿಸ್ತೀನಿ. ಫುಲ್ಲು ಮುಂದ್ಗಡೆ ಚೇರ್ ಹಾಕ್ಬಿಟ್ಟು ಒಂದು ಛತ್ರಿ ಇಟ್ಬಿಟ್ಟು ನಿಮಗೆ ಕುಡಿಯೋರೆಲ್ಲ ಇದ್ದರೆ ಅವ್ರಿಗೆ ಮಜಾ ಮಾಡೋಕ್ಕಿಲ್ಲೆಲ್ಲ ಮುಂದ್ಗಡೆ ಎಲ್ಲ full chair, candle light dinner ಥರ ಕ್ಯಾಂಡಲ್ ಎಲ್ಲ ಇಟ್ಬಿಟ್ಟು ಒಂದೊಂದು ಬೀಚಲ್ಲಿ ಒಂದೊಂದು ರೀತಿ ಮಾಡ್ಕೊಂಡಿದ್ದಾರೆ. ಬಟ್ ಈ ಬೀಚಲ್ಲಿ ಕ್ಯಾಂಡಲ್ ಎಲ್ಲ ಇಟ್ಟಿದ್ದಾರೆ, ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋಕ್ಕೆ. ಮತ್ತು ಒಳಗಡೆ ಲೈಟ್ ಬೇಕು ಲೈಟು, ಡ್ಯಾನ್ಸ್ ಫ್ಲೋರು, ಎಲ್ಲ ರೀತಿ ಮಜಾ ಮಾಡೋಕ್ಕೂ ಫುಲ್ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಬಟ್ ನಾವು ಅಲ್ಲಿಗೆ ಹೋಗಲಿಲ್ಲ ಒಳಗಡೆ. It could be costlier ಒಂದು, ಮತ್ತು ನಮಗೆ ಹೋಗಕ್ಕೆ ನಮಗೆ ಬೇಕಾಗಿದ್ದ ಐಟಮ್ ಅಲ್ಲಿ ಏನೂ ಇಲ್ಲ. ಸೊ ಫುಲ್ ಇಲ್ಲಿ ಉದ್ದಕ್ಕೂ ಫುಲ್ ಇದೇ ಇರುತ್ತೆ ಅಲ್ಲಿ. ಎಲ್ಲ ಕ್ಯಾರಿಯರಿಗೆ ಕಪಲ್ಸ್ ಬಂದಿರ್ತಾರೆ, ಫ್ಯಾಮಿಲಿ ಬಂದಿರ್ತಾರೆ, ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಬೇಕು ಅಂತಿರ್ತಾರೆ, ಅಥವಾ ಲೈಟಿಂಗ್ಸಲ್ಲಿ ಫೋಟೋ ತಕ್ಕೋಬೇಕು ಅನ್ನೋರಿಗೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ಫೋಟೋ ತಕ್ಕೊಳ್ಳೋ ಆರಾಮ ನಾಲ್ಕೈದು ಲೈಟಿಂಗ್ಸಲ್ಲಿ ಫೋಟೋ ಎಲ್ಲ ತಕ್ಕೊಂಬರ್ಬೋದು, ಅಷ್ಟು ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಮಾತ್ರ. ಕರುನಾಡಿಗೆ ಹೇಳ್ತಾ ಇದ್ದೀನಿ. ಇವಾಗ ಊಟದ ಟೈಮು, ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಬೀಚ್ ತುಂಬ ಚೆನ್ನಾಗಿ ಅಲಂಕಾರ ಆಗಿದೆ ಹೊರಗಡೆ ಎಲ್ಲ, ಊಟಕ್ಕೆ ಹೋಗ್ತೀನಿ. ಊಟ ಆಯಿತು, ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ಸೌತ್ ಇಂಡಿಯನ್ ಫುಡ್ ತಿನ್ಕೊಂಡು ಸೊ ನಮ್ಮ ರೂಮಿನ ಮುಂದೆ ಕೂತಿದ್ದೀವಿ. ಸೊ ಇದೇ ರೂಮಿಂದು ಅಲ್ಲಿ ನಮ್ಮದು ಕತ್ಲಿದೆ, ಅಲ್ಲಿ ಲೈಟ್ ಹಾಕಿಲ್ಲ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಸ್ವಿಮ್ಮಿಂಗ್ ಪೂಲ್ ಮುಂದೆ ಕೂತ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಮೇಡಮ್ ಅವ್ರು ಕೂತಿದ್ದಾರೆ. ಸೊ ರೆಸ್ಟ್ ಟೈಮ್ ಇವಾಗ. ಸೊ ಇಡೀ ದಿನ ಜರ್ನಿ ಬೆಳಿಗ್ಗೆ ಏಳು ಗಂಟೆಗೆ ಶುರುವಾಗಿದ್ದು ರಾತ್ರಿ ಎಂಟು ಗಂಟೆಗೆ ಮುಗೀತಾ ಇದೆ. ಸೊ ರೆಸ್ಟ್ ಬೇಕು, ನಾಳೆ ಮತ್ತೆ ಸೌತ್ goa ಎಕ್ಸ್ಪ್ಲೋರ್ ಎಲ್ಲ ಮಾಡಬೇಕು. ಸೊ ಮುಂದಿನ ವಿಡಿಯೋದಲ್ಲಿ ಸೌತ್ goaದಲ್ಲಿ ಏನಿದೆ, ಏನೇನು ನೋಡ್ತೀವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ದಯವಿಟ್ಟು ನೋಡಿ. ಸೊ ಅಲ್ಲಿವರೆಗೂ ಎಲ್ರಿಗೂ take care, bye, good night, sweet dreams.